ನೋಡಿ, ರವೆ ದೋಸೆ ಮತ್ತು ಚಟ್ನಿ. ಇದಕ್ಕೂ ಇದಕ್ಕೆ ಚಟ್ನಿ ಬೇಕು ಅಂತೇನಿಲ್ಲ, ಹಾಗೆ ತುಂಬ ಚೆನ್ನಾಗಿರುತ್ತೆ. ಏನಾದರೂ ನೆಂಚ್ಕೊಳಕ್ಕೆ ಬೇಕು ಅನ್ನೋರು ಇದನ್ನು ಚಟ್ನಿ ಉಪಯೋಗಿಸ್ಕೋಬಹುದು. ಮಾಡೋದು ಹೇಗೆ ಅಂತ ನೋಡೋಣ. poornashri srushtiಗೆ ಸ್ವಾಗತ. ಇದಕ್ಕೆ ನಾನು ಒಂದು ಅರ್ಧ ಬಟ್ಲಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಳಿ ಇದ್ರೂ ಪರವಾಗಿಲ್ಲ. ಇದಕ್ಕೆ ಒಂದೇ ಪ್ರಮಾಣದಲ್ಲಿ ಎಲ್ಲ ಹಿಟ್ಟು ಹಾಕ್ಕೋಬೇಕು ಅಂತ ನನಗೆ ಇಷ್ಟು ಹಾಕ್ಕೊಂಡ್ರೆ ಸಾಕು ಎಲ್ಲನೂ. ಇದು ಅಕ್ಕಿ ಹಿಟ್ಟು, ಇದರಷ್ಟೇ ನಾನು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೈ ಇವಿಷ್ಟು ಮೂರು ಸಮ ಹಾಕ್ಕೊಂಡಿದ್ದೀನಿ. ಆದರೆ ಇದೇನು ಅಳತೆ ಒಂಚೂರು ಹೆಚ್ಚು ಕಮ್ಮಿ ಆದರೆ ತೊಂದರೆ ಆಗುತ್ತೆ ಅಂತೇನಿಲ್ಲ, ಅಂದಾಜಿನ ಮೇಲೆ ಕೂಡ ಹಾಕ್ಕೋಬಹುದು. ಇದಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಮತ್ತು ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಇನ್ನು ಮಿಕ್ಕಿದ್ದು. ಆಮೇಲೆ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕಲಸ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಬಿಟ್ಟರೆ ಒಳ್ಳೆಯದು. ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ದಿದ್ರೂ ಏನು ತೊಂದರೆ ಇಲ್ಲ, ಆಪ್ಷನಲ್ ಇದು. ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹೆಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪು ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಇದಕ್ಕೀಗ. ಈರುಳ್ಳಿ ಆದಷ್ಟು ಇದಕ್ಕೆ ತುಂಬ ಸಣ್ಣಗೆ ಹೆಚ್ಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾವು ಮಾಮೂಲಿ ರೊಟ್ಟಿ ದೋಸೆಗೆಲ್ಲ ಹಾಕ್ಕೊಳ್ತೀವಲ್ಲ, ಅದಕ್ಕಿಂತ ಸಣ್ಣಗೆ ಹೆಚ್ಕೊಂಡ್ರೆ ಚೆನ್ನಾಗಿ ತೆಳ್ಳಗೆ ಹುಯ್ಯೋದ್ರಿಂದ ದೋಸೆ ಚೆನ್ನಾಗಿ ಅದಕ್ಕೆ ಸರಿಯಾಗಿ ಕುತ್ಕೊಳ್ಳುತ್ತೆ ಅಂತ ನನಗನ್ಸುತ್ತೆ. ಅದರಿಂದ ಇದಕ್ಕೆ ಸ್ವಲ್ಪ ತುಂಬ ದೊಡ್ಡ ಈರುಳ್ಳಿ ತೊಗೊಳ್ದಲೆ ಸ್ವಲ್ಪ ಸಣ್ಣದು ಅಥವಾ ಮೀಡಿಯಮ್ ಅನ್ನೋದು ತೊಗೊಂಡ್ರೆ ಅದು ಥಿಕ್ನೆಸ್ ಕೂಡ ಕಮ್ಮಿ ಇರುತ್ತೆ, ಚೆನ್ನಾಗಿ ಬರುತ್ತೆ. ಇದಕ್ಕಿನ್ನು ಸ್ವಲ್ಪ ನೀರು ಹಿಡಿಸುತ್ತೆ, ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ಇದು ನೋಡಿ, ಇನ್ನೊಂದು ಸ್ವಲ್ಪ ಹಾಕ್ಕೋಬಹುದು. ಈಗ ಹೆಂಚು ಕಾದಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಮೊದಲು ಹಾಕ್ಕೊಂಡ್ಬಿಡ್ಬೇಕು. ಈ ಥರ ನೀರು ಥರ ಎರಚಬೇಕು. ಹಂಚಿರೋಂಥ ಹೆಂಚಾದರೆ ಚೆನ್ನಾಗಿರುತ್ತೆ. ಆಮೇಲೆ ಫ್ಲ್ಯಾಟ್ ಆಗಿರಬೇಕು, ಒಂದು ಕಡೆ ಮಧ್ಯ ಹಳ್ಳ ಇರಬಾರ್ದು, ಹಂಗಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಈ ಥರ ಎರಚ್ಬಿಟ್ಟು ಉಯ್ಬೇಕಾಗುತ್ತೆ. ಇದಕ್ಕೆ ಮುಚ್ಚೋ ಅಗತ್ಯ ಏನಿಲ್ಲ, ಯಾಕಂದರೆ ತಿರುವಾಕ್ಬಿಟ್ಟು ಮತ್ತೆ ಇನ್ನೊಂದ್ಸಲ ತಿರುವಾಕಿದ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಅದರಿಂದ ಹಾಗೆ ಇರಲಿ ಇದು. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಿಂದವರು ಮಾಡ್ಕೋಬಹುದು. ಆ ದೋಸೆ ಏಳುತ್ತೋ ಇಲ್ಲೋ ನೋಡ್ಕೊಂಡ್ಬಿಟ್ಟು ಅದಕ್ಕೆ ಮಾಡ್ಕೋಬಹುದು. ಇದು ಸುಡೋದು ಸ್ವಲ್ಪ ನಿಧಾನನೇ. ಇದನ್ನು ಹೀಗೆ ಕೂಡ ತಿನ್ಬೋದು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು. ಇಲ್ಲ ಹೀಗೆ ಒಂದ್ಸಲಿ ತಿರುವು ಮಾಡ್ಕೊ ತಿರುವಾಕೊಂಡ್ಬಿಟ್ಟು ತಿಂದರೆ ಅದು ಮೆತುವಾಗಬೇಕು ಅನ್ನೋರಿಗೆ ಚೆನ್ನಾಗಿರುತ್ತೆ. ಈ ಕಡೆನೂ ಸ್ವಲ್ಪ ಎಣ್ಣೆ ಹಾಕಬಹುದು. ಇಷ್ಟೇ ಮಾ ಇಷ್ಟೇ ಸುಟ್ಟುಬಿಟ್ಟು ತಿಂದರೆ ಮೆತ್ತವಾಗಬೇಕು, ನಮ್ಗೆ ಗರಿ ಗರಿ ಬೇಡ ಅನ್ನೋರಿಗೆ ಚೆನ್ನಾಗಿರುತ್ತೆ ಇದು. ಗರಿ ಬೇಕು ಅಂದರೆ ಇನ್ನೊಂದು ಸಲ ತಿರುವಾಕೋಬೇಕು. ಸೊ ನಿಧಾನಕ್ಕೆ ತಿನ್ನೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ ಗರಿ ಗರಿಯಾಗಿ.
ನಾವು ಕಾಯೋಕ್ಕಾಗಲ್ಲ ಅನ್ನೋರು ಒಂದೇ ಸೈಡು ಚೆನ್ನಾಗಿ ಗರಿ ಗರಿಯಾಗಿ ಸುಟ್ಕೋಬೋದು. ನೋಡಿ, ಇದು ಆಗಿದೆ. ಇದು ನೋಡಿ ಎಷ್ಟು ಸ್ಟಿಫ್ ಆಗಿರುತ್ತೆ ಅಂದರೆ ಇಂಥ ಕಡೆ ಚೆನ್ನಾಗಿ ಮುರಿಯೋ ಹಾಗೆ ಗರಿ ಗರಿ ಅನ್ನೋಗೆ ಇರುತ್ತೆ. ಈ ಥರ ಚೆನ್ನಾಗಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.